ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಯದತ್ತ ಹೆಗಡೆ. ಇವತ್ತು ನಾನು ಹೊಸನಗರದ ಸಂಪೆಕಟ್ಟೆಯಲ್ಲಿರುವಂತಹ ಇಲ್ಲೋಡಿ ಒಂದು ಗುಳ್ಳೆ ಏಳುವಂತಹ ಕೆರೆಯ ಹತ್ತಿರ ಬಂದಿದ್ದೇನೆ. ಇಲ್ಲಿಯ ಸ್ಥಳೀಯರಾದಂತಹ ಸತ್ಯನಾರಾಯಣ ಭಟ್ರವರಿದ್ದಾರೆ, ಅವರನ್ನ ಮಾತನಾಡಿಸೋಣ. ನಮಸ್ಕಾರ ಸತ್ಯನಾರಾಯಣ ಭಟ್ರೆ.
ಹಾ.
ಹ್ಮ್, ಈ ಕೆರೆಯ ವಿಶೇಷತೆ ಬಗ್ಗೆ ಹಾಗೂ ಇಲ್ಲಿಯ ಒಂದು ಈ ಸ್ಥಳದ ವಿಶೇಷತೆ ಬಗ್ಗೆ ಸ್ವಲ್ಪ ವಿವರಣೆ ಮಾಡಿ.
ಹ್ಮ್. ಇಲ್ಲಿ ಸುಮಾರು ಐನೂರು ವರ್ಷದಿಂದ ಆಗಿದ್ದಂತ ಒಂದು ಕೆರೆ. ಇಲ್ಲಿ ಶ್ರೀಧರ ಸ್ವಾಮಿಗಳು ಒಂದು ಇಲ್ಲಿ ತಪಸ್ ಮಾಡಿದಂತ ಜಾಗ ಇದು. ಇಲ್ಲಿ ಹತ್ತಿರದಲ್ಲೇ ಅವರು ಇದ್ರು, ಮತ್ತೆ ಗೋಗಳನ್ನೆಲ್ಲ ಸಾಕಿ ಇಲ್ಲೇ ಬಂದು ತಪಸ್ ಮಾಡಿ, ಬೆಳಿಗ್ಗೆ ಸಂಜೆ ತಪಸ್ ಮಾಡಿ ಅನುಷ್ಠಾನ ಮಾಡಿದಂತ ಪ್ಲೇಸು.
ಹ್ಮ್
ಆಮೇಲೆ ವರದ ಹಳ್ಳಿ ಅಲ್ಲಿ ಹೋಗಿ ಒಂದು ಸಾನ್ನಿಧ್ಯ ಪಡೆದು ಗುರುಪೀಠಕ್ಕೆ ಏರಿದಂತ ಒಂದು ಪ್ಲೇಸ್ ಅದು. ಅದಕ್ಕಿಂತ ಮುಂಚೆ ಡೈಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಇಲ್ಲೇ ಅನುಷ್ಠಾನ ಮಾಡಿದಂತಹ ಪ್ಲೇಸ್ ಇದು.
ಹ್ಮ್.
ಹತ್ತಿರದಲ್ಲಿ ಕೊಡಚಾದ್ರಿಯಿಂದ ಕೊಡಚಾದ್ರಿಗೂ ಕೂಡ ಅವರು ಹೋಗೋಂಥ ದಾರಿ ಎಲ್ಲ ಕೊಡಚಾದ್ರಿ ಪ್ರವಾಸಿಗರು ಮತ್ತು ಭಕ್ತಾದಿಗಳೆಲ್ಲ ಬಂದಿಲ್ಲ ಒಂದ್ಸರಿ ನೋಡೋಂಥ ಪ್ಲೇಸ್ ಇದು. ಗೌರಿ ತೀರ್ಥ ಇದು.
ಹಾ.
ಇದು ಪಾಠಶಾಲೆಯಿಂದ ವೇದ ಪಾಠಶಾಲೆ ಇಲ್ಲೇ ಹತ್ತಿರದಲ್ಲೇ ಇದೆ. ವೇದ ಪಾಠಶಾಲೆ ವೇದ ಪಾಠಶಾಲೆ ಪಕ್ಕದಲ್ಲೇ ಬರ್ತಕ್ಕಂಥದ್ದು ಇದು. ಕಟ್ಟಿನೊಳೆ ಗ್ರಾಮ.
ಸತ್ಯನಾರಾಯಣ ಭಟ್ರೆ, ಇವತ್ತು ಈಗ ನಾನು ಕೇಳ್ತಾ ಇರುವುದು ಈ ಕೆರೆಯ ವಿಶೇಷತೆ ಏನು? ಭಗವಾನ್ ಶ್ರೀಧರ ಸ್ವಾಮಿಗಳು ಆ, ನಿರ್ಮಿಸಿದಂತ ಇದರ ಪವಾಡಗಳ ಬಗ್ಗೆ ಸ್ವಲ್ಪ ವಿವರಿಸಿ.
ಇದು ಒಂದ್ ರೀತಿ ನೀರು ಗುಳ್ಳೆ ಬರ್ತಕ್ಕಂಥದ್ದು. ಇದ್ದಕ್ಕಿದ್ದಂಗೆ ವೈಬ್ರೇಟ್ ಆದಂಗೆ ಇದ್ದಕ್ಕಿದ್ದಂಗೆ ಬಂದು ಒಂದ್ ರೀತಿ ಗುಳ್ಳೆ ಬರ್ತಾ ಇರ್ತದೆ. ನೋಡ್ಬೋದು ನೀವು. ಚಪ್ಪಾಳೆ ಹೊಡೆದ ತಕ್ಷಣ ಇದ್ದಕ್ಕಿದ್ದಂಗೆ ಹಾ ಹಾ ಹಾ
ನೋಡಿ. ಈಗ ನೋಡಿ
ಸೌಂಡು.
ವೀಕ್ಷಕರೇ, ನಾನು ಈಗ ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಚಪ್ಪಾಳೆಯನ್ನ ಹೊಡೆದಾಗ ಆ ನೀರಿನ ಒಳಗಡೆಯಿಂದ ಆ, ಗುಳ್ಳೆಗಳು ಎದ್ದು ಹ್ಮ್, ಬರ್ತಾ ಇದೆ ನೋಡಿ. ಅತ್ಯದ್ಭುತವಾದಂತಹ ಭಗವಾನ್ ಶ್ರೀಧರ್ ಸ್ವಾಮಿಗಳ ಅವರಂತ ಒಂದು ದಿವ್ಯ ಶಕ್ತಿ ಇಲ್ಲಿ ಸಂಚಯವಾಗಿದೆ ಅಂತ ನಾವು ಹೇಳ್ಬಹುದು. ಆ ಸುಮಾರು ಆ, ಎಷ್ಟು ವರ್ಷಗಳ ಕಾಲ ಭಗವಾನ್ ಶ್ರೀಧರ ಸ್ವಾಮಿಗಳು ಇಲ್ಲಿ ತಪಸ್ ಮಾಡಿದ್ರು?
ಇಲ್ಲಿ ಶ್ರೀಧರ ಸ್ವಾಮಿಗಳು ಇಲ್ಲೊಂದು ಐದು ವರ್ಷ ಇದ್ದಾರೆ ಕಾಣುತ್ತೆ, ಐದು ವರ್ಷ ಇರ್ಬೇಕು. ಹಾ ಹಾ, ಹೌದು.
ಹೌದಾ? ಭಗವಾನ್ ಶ್ರೀಧರ್ ಸ್ವಾಮಿಗಳು ಎಲ್ಲೇ ಹೋದ್ರೂ ಸಹ ಇಂತಹ ಒಂದು ಪವಾಡಗಳನ್ನ ಸೃಷ್ಟಿಸಿದ್ದಾರೆ. ಆ ಅದೇ ರೀತಿ ಹ್ಮ್ ನೋಡಿ ಇಲ್ಲಿ ಆ ಗೌರಿ ಶಂಕರ ದೇವಸ್ಥಾನ ಅಂತ ಇದೆ. ಆ ನೋಡಿ ವೀಕ್ಷಕರೇ, ಇದು ಸಹ ಆ ಒಂದು ಶಕ್ತಿಶಾಲಿ ದೇವಸ್ಥಾನ.
ಒಳಗಡೆ ಭಗವಾನ್ ಶ್ರೀಧರ ಸ್ವಾಮಿಗಳ ಫೋಟೋವನ್ನು ಸಹ ಹಾಕಿರುವುದನ್ನು ನೀವೆಲ್ಲರೂ.
ವೀಕ್ಷಕರೇ, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇಂತಹ ಆ, ಇಂತಹ ಮತ್ತು ಅತ್ಯುತ್ತಮವಾದಂತಹ ವಿಶೇಷವಾದಂತಹ ಸ್ಥಳದ ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.